ನಾವು ಮಾತನಾಡ್ತಿದ್ದೇವೆ ಕರಾವಳಿ ಲೋಕ ಕದನದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾರಿಗೆ ವಿಜಯಲಕ್ಷ್ಮಿ ಮಾಲೆ ಅನ್ನುವಂಥದ್ದು. ಒಂದ್ ಕಡೆ ಕಾಂಗ್ರೆಸ್ನಿಂದ ಮಿಥುನ್ ರೈ, ಇನ್ನೊಂದ್ ಕಡೆ ಬಿಜೆಪಿಯಿಂದ ನಳಿನ್ ಕುಮಾರ್ ಕಟೀಲ್ ಅವರು, SDPI ಇಂದ ಇಲಿಯಾಸ್ ತುಂಬೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಕರಾವಳಿ ಅಂತ ಹೇಳುವಾಗ ಬಿಜೆಪಿ ಮತ್ತು Congress neck to neck fight ಅನ್ನುವಂಥದ್ದು, SDPI ಅನ್ನುವಂತಹ ಪಕ್ಷ ಇದೆ. ಅನೇಕ ಜನರು ಹೇಳ್ತಾ ಇದ್ದಾರೆ SDPI ಅನ್ನುವಂಥದ್ದು ಬಿಜೆಪಿಯ ಬಿ ಟೀಮ್ ತರ ಕೆಲಸ ಮಾಡ್ತಾ ಇದೆ ಅನ್ನುವಂತಹ ಮಾತುಗಳು. ಡೈರೆಕ್ಟ್ ಆಗಿ ಸಂಜಯ್ ಪ್ರಭು ಅವ್ರ ಹತ್ರ ಕೇಳಬೇಕು, ಯಾವ ರೀತಿ ನೋಡ್ತೀರಾ? ಒಂದ್ ಕಡೆ ಕಾಂಗ್ರೆಸ್ ಮತ್ತು ಬಿಜೆಪಿ ಅನ್ನುವಂಥದ್ದು ನೆಕ್ ಟು ನೆಕ್ ಫೈಟ್ ಕರಾವಳಿ ಅಂತ ಹೇಳುವಾಗ, SDPI ಅನ್ನುವಂತಹ ಪಕ್ಷ, ತಮ್ಮ ಪ್ರಕಾರ SDPI ಪಕ್ಷವನ್ನು ಯಾವ ರೀತಿ ತಾವು ನೋಡ್ತೀರಾ?
ಅಲ್ಲ ರೀ, ಅವರದ್ದು ಇಂಡಿಪೆಂಡೆಂಟ್ ಪಾರ್ಟಿ, ಅವರನ್ನು ನಾನು ಏನು ನೋಡ್ಲಿಕ್ಕೆ ಆಗುದಿಲ್ಲ.
ಓಕೆ,
ಯಾಕಂತ ಕೇಳಿದ್ರೆ ಅವರಿಗೊಂದು ಓಟಿಗೆ ನಿಲ್ಬೇಕು, ಅವರು ಓಟ್ನಲ್ಲಿ ನಿಲ್ತಾರೆ, ಮತ್ತೆ ಅವರಿಗೆ ಎಷ್ಟು ಓಟ್ಗಳು ಸಿಗ್ತದೆ ಅಂತ ಹೇಳುವುದನ್ನು ಕ್ಯಾಲ್ಕುಲೇಷನ್ ಮಾಡಿ ಇರ್ತಾರೆ ಅವರು. ಲಾಸ್ಟ್ ಟೈಮ್ ಗಿಂತ ಈ ಸಲ ಜಾಸ್ತಿ
ಎಸ್ ಎಸ್ ಇದನ್ನೇ ತಾವು ನೋಡ್ಲೇಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ಚದುರಂಗಕ್ಕೆ ಇಳಿದಾಗ ಯಾರು ಅಪೋಸಿಷನ್ ಪಾರ್ಟಿಯಲ್ಲಿ ಇದ್ದಾರೆ ಅನ್ನುವಂಥ ನಮ್ಗೆ ಗೊತ್ತಾಗಬೇಕಾಗುತ್ತೆ. ಒಂದು ಮಾತುಗಳು, SDPI ಬಂದಾಗ ಬಿಜೆಪಿಗೆ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ, ತುಂಬಾನೇ ಮತಗಳು ಬಿಜೆಪಿಗೆ ಬರುತ್ತೆ, ಪ್ಲಸ್ ಆಗುತ್ತೆ ಅಲ್ವಾ?
ನೋಡಿ. ಅದು ಯಾಕೆ ಜನ ಮಾತಾಡ್ತಾರೆ ಅಂತ ಕೇಳಿದ್ರೆ, ಅಲ್ಲಲ್ಲ, ಜನ ಯಾಕೆ ಮಾತಾಡ್ತಾರಂದ್ರೆ ಮುಸ್ಲಿಂನವರು 100% ಓಟನ್ನು ಬಿಜೆಪಿಗೆ ಹಾಕುದಿಲ್ಲ, ಕಾಂಗ್ರೆಸ್ಗೆ ಹಾಕ್ತಾರಂತ ಹೇಳುವಗೋಸ್ಕರ ಆ ಓಟನ್ನು SDPI ಎಳಿತಾರೆ ಅಂತ ಹೇಳ್ತಾರೆ.
ಎಸ್. ಹ್ಮ್ ಹ್ಮ್
ಅವರದ್ದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ, ಅವರಿಗೆ ಹೇಳುವಾಗ ಹೇಳಿದ್ರು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿಗೆ ಖಾಲಿ ಮುಸ್ಲಿಮರು ಮಾತ್ರ ಅಲ್ಲ, ಯಾರು ಓಟ್ ಹಾಕ್ಬೋದು, ಅದರಲ್ಲಿ ಖಾಲಿ ಮುಸ್ಲಿಮರೇ ಹಾಕ್ಬೇಕಂತ ಇಲ್ಲ.
ಓಕೆ. ಹ್ಮ್ ಹ್ಮ್ ಓಕೆ.
ಇಲ್ಲಿ ಏನಂತ ಕೇಳಿದ್ರೆ ಜನ ಮಾತಾಡುವಾಗ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ಸಿಗೆ ಒಂದು ಭಯ.
ಹ್ಮ್
ಯಾಕಂತ ಕೇಳಿದ್ರೆ ಈಗಲೇ ನಾನು ಹೇಳಿದ ಪ್ರಕಾರ ಲಾಸ್ಟ್ ಟೈಮ್ ಇಲ್ಲಿ ಕೋಸ್ಟಲ್ ಅಲ್ಲಿ ಎಲ್ಲಿಯೂ ಕೂಡ SDPI ನಿಲ್ಲಿಲ್ಲ, ಆದ್ರೂ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ನಾವು ಯಾವುದನ್ನೂ ಅದನ್ನು ನಮಗೆ ಸುಲಭ ಅಥವಾ ಕಷ್ಟ ಅಂತ ಥಿಂಕ್ ಮಾಡುವುದಿಲ್ಲ. ಆದರೆ SDPI party ನಿಂತ ಕೂಡಲೇ ಕಾಂಗ್ರೆಸ್ಸಿಗೆ ಗಡಗಡ ಆಗ್ತದೆ. ಅದು ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್
ಬೇರೆ ಯಾವ ಭಾರತೀಯ ಜನತಾ ಪಾರ್ಟಿ ಯಾವುದೇ ಆ ವಿಷಯದಲ್ಲಿ ಇರುವುದಿಲ್ಲ, ಕಾಂಗ್ರೆಸ್ಸಿಗೆ ನಡುಕ ಹುಟ್ಟುತ್ತದೆ. ಹೇಗಾದ್ರೂ ಮಾಡಿ ಅದನ್ನು. ಈಗ ಇವರು ಇಲಿಯಾಸ್ ಅವರು ಹೇಳಿದ್ರು ನಾವು ಪರ್ಮನೆಂಟ್ ನಿಲ್ಲುವುದು 100%.
ಹ್ಮ್
ಆದ್ರೆ ನಿಮಗೆ ನಾನು ಹೇಳ್ತೇನೆ, ಕೊನೆಗೆ 3-4 ದಿನ ಇರುವಾಗ ಅವರಿಗೊಂದು ಪ್ರೆಷರ್ ಹಾಕಿ ನೀವು ತೆಗೆದ್ರೆ ಒಳ್ಳೇದು ಅಂತ ಹೇಳಬಹುದು. ಅವರು ತೆಗಿತಾರೆ ಇಲ್ಲ ನಂಗೆ ಗೊತ್ತಿಲ್ಲ.
ಹ್ಮ್
ಆದ್ರೆ ಇದಕ್ಕೆ 100ಕ್ಕೆ 100 ನಾನು ಇದನ್ನು ನೀವು ನೆಕ್ಸ್ಟ್ ನಮಗೊಂದು ಸಾಧಾರಣ ಒಂದು 18ಕ್ಕೆ ಚುನಾವಣೆ ಅಲ್ಲ, ನಿಮಗೊಂದು ಸಾಧಾರಣ 14-15ಕ್ಕೆ ಗೊತ್ತಾಗ್ಬಹುದು ಈ ವಿಷಯ.
ಹ್ಮ್ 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 ಓಕೆ.
ಯಾಕಂತ ಕೇಳಿದ್ರೆ ಅವರು ಒಂದು ಯಾವ ರೀತಿಯಾದ್ರೂ ಪ್ರೆಷರ್ ಹಾಕಿ, ಯಾಕಂತ ಕೇಳಿದ್ರೆ ಅವರು ನಮ್ಮ ಹತ್ರ ಈಗ ಹೇಳಿದಾಗೆ ಅವರ ಜನರು ಸಮೇತ ತುಂಬಾ ಜನ ಜೈಲಲ್ಲಿ ಇದ್ದಾರೆ, ಇದು ಇದ್ದಾರೆ, ಏನಾದ್ರೂ ಒಂದು ಕಾಂಪ್ರಮೈಸ್ ಮಾಡಿ ಅವರು ಹೊರಗೆ ಬರಲಿ, ಏನ್ ಬರಲಿ, ಯಾಕಂದ್ರೆ ತುಂಬಾ ಕಷ್ಟದಲ್ಲಿ ಇರ್ತಾರೆ. ಏನಾದ್ರೂ ಮಾಡುವಾಗ ಏನಾದ್ರೂ ಮಾಡಿ ಅವರು ವಾಪಸ್ ತೆಗಿತಾರೆ. ಯಾಕಂದ್ರೆ ಇದರಲ್ಲಿ ನಡುಕ ಕಾಂಗ್ರೆಸ್ಸಿಗೆ ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿ ಇದು ಯಾವುದೇ ಇದನ್ನು ಪ್ಲಸ್ ಅಥವಾ ಮೈನಸ್ ಅಂತ ಥಿಂಕ್ ಮಾಡುವುದಿಲ್ಲ.
ಹ್ಮ್ ಹ್ಮ್ ಇದು ರಿಯಾಜ್ ಅವರೇ ಕೇಳಿ ಬರ್ತಾ ಇರುವಂತಹ ಮಾತುಗಳು. ಅಟ್ ಎನಿ ಕಾಸ್ಟ್ ಹಿಂದೆ ಬರ್ತೀರಾ, ಏನ್ ಬೇಕಾದ್ರೂ ಮಾಡ್ಕೊಳ್ತಾರೆ ಅನ್ನುವಂತಹ ಮಾತುಗಳು, ಏನ್ ಹೇಳ್ತೀರಾ ಅಂತ ಹೇಳಿ. ಎಸ್, ಬಿಜೆಪಿಯ ಬಿ ಟೀಮ್ ತರ ಕೆಲಸ ಮಾಡ್ತೀರಾ ಅನ್ನುವಂಥ ತಾವುಗಳು.
ನೋಡಿ, ನಮ್ಮ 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 ನೋವುಗಳಿಗೆ ಪ್ರತಿಸ್ಪಂದನೆಯನ್ನು ಸಿಗಬೇಕಾಗಿರುವಂಥದ್ದು ಇಲ್ಲಿಯ ಇತರ ರಾಜಕಾರಣಿಗಳನ್ನ ನಂಬಿಕೊಂಡು ಏನು ಮಾಡಲಿಕ್ಕೆ ಆಗುದಿಲ್ಲ.
ಓಕೆ.
ಅಥವಾ ಇಲ್ಲಿ ಅಧಿಕಾರ ವರ್ಗ ಕೂಡ ಕರಪ್ಟ್ ಆಗಿದೆ, ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಮತ್ತು ಯಾವ ಆಡಳಿತ ಪಕ್ಷ ಇದೆ ಅವರ ಹಿತವನ್ನ ಕಾಪಾಡ್ತಾ ಹೋಗ್ತಾ ಇದ್ದಾರೆ.
ಓಕೆ.
ಜನಸಾಮಾನ್ಯರಿಗೆ ಬೇಕಾಗಿ, ಶೋಷಿತ ವರ್ಗಗಳಿಗೆ ಬೇಕಾಗಿ ಒಂದು ಧ್ವನಿ ಬೇಕಾಗಿದೆ.
ಓಕೆ.
ಆ ಧ್ವನಿಯನ್ನ ಕಳುಹಿಸುವಂತಹ ಪ್ರಯತ್ನವನ್ನ Social Democratic Party of India ಮಾಡ್ತಾ ಇರುವಂತದ್ದು.
ಸರಿ.
ಯಾಕೆಂತ ಹೇಳಿದ್ರೆ ನೈಜ ಜನರ ಸಮಸ್ಯೆಯನ್ನು ಗೊತ್ತಿರುವಂತಹ, ಅತ್ಯುತ್ತಮವಾದಂತಹ ಚಾರಿತ್ರ್ಯವನ್ನ ಹೊಂದಿರತಕ್ಕಂತಹ, ಭ್ರಷ್ಟಾಚಾರ ಮುಕ್ತವಾದಂತಹ ಒಬ್ಬ ವ್ಯಕ್ತಿಯಿಂದ ಮಾತ್ರ ಇಂತಹ ಒಂದು ಸ್ಪಷ್ಟವಾದಂತಹ ಕೆಲಸವನ್ನು ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ.
ಓಕೆ.
ಅದು ಹೋಗ್ಲಿಕ್ಕೆ ಬೇಕಾದಂತಹ ಒಂದು ದಾರಿಯನ್ನ ಹುಡುಕ್ತಾ ಇದ್ದೇವೆ ಹೊರತು ಯಾರಿಗೂ ದಾರಿ ಸುಗಮವಾಗಬೇಕು ಅಥವಾ ಯಾರ ದಾರಿಯನ್ನು ಕಷ್ಟ ಮಾಡಬೇಕು ಅನ್ನುವಂತಹ ಉದ್ದೇಶ SDPIಗೆ ಇಲ್ಲ.
ಎಲ್ಲೋ ಒಂದ್ ಕಡೆ ರಿಯಾಜ್ ಅವರು ಕೇಳಬೇಕು ತಮ್ಮ ಹತ್ರ, ಎಲ್ಲೋ ಒಂದ್ ಕಡೆ ತಾವು ಸ್ಪರ್ಧೆ ಮಾಡ್ತಾ ಇರುವಂತಹ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನುವಂಥದ್ದು ಏನು ಒಪ್ಕೊಳ್ತೀರಾ ಹೇಗೆ ಅಂತ ಹೇಳಿ?
ಯಾವ ಲೆಕ್ಕಾಚಾರ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಬಹಳ ಗೊಂದಲ ಇದೆ ಈ ಹೇಳಿಕೆಯಲ್ಲಿ.
Okay. Yes.
ಈಗ SDPI ಸ್ಪರ್ಧೆ ಮಾಡದಂತಹ ಅದೆಷ್ಟೋ ಕ್ಷೇತ್ರಗಳನ್ನ ಕಾಂಗ್ರೆಸ್ ಕಳೆದುಕೊಂಡಿದೆ.
Okay.
ಹಾಗೆ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸುಮಾರು 50 ಕಡೆ ಇಡುಗಂಟನ್ನ ಕಳೆದುಕೊಂಡಿದೆ ಕಳೆದ ಚುನಾವಣೆಯಲ್ಲಿ.
Okay.
ಯಾರು ಅಲ್ಲಿ ಅವರಿಗೆ ಡಿಸ್ಟರ್ಬ್ ಮಾಡಿದ್ರು ಅಂದ್ರೆ ಕಾಂಗ್ರೆಸ್ನವರು ಹೋಗಿ ಅಲ್ಲಿಯ ಸಮಾಜವಾದಿಗೆ ಮತ್ತು ಬಹುಜನ ಸಮಾಜವಾದಿ ಪಾರ್ಟಿ BSPಗೆ ಇದು ಮಾಡಿದ್ರ, ಅವರಿಗೆ ಡಿವೈಡ್, ಅವರ ಓಟನ್ನ ಡಿವೈಡ್ ಮಾಡಿ ಬಿಜೆಪಿಗೆ ಅನುಕೂಲ ಮಾಡಿಕೊಟ್ಟದ್ದು ಕಾಂಗ್ರೆಸ್.
Yes. Okay.
ಈ ಹೇಳಿಕೆಗಳು ಅದು ಬಾಲಿಶವಾದಂತಹ ಹೇಳಿಕೆಗಳು.
Okay.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಸಮಾನವಾಗಿ ಸ್ಪರ್ಧೆ ಮಾಡುವಂತಹ ಅವಕಾಶ ಇದೆ. ಯಾರ ಒಲವು ಜನರಿಗೆ ಯಾರ ಬಗ್ಗೆ ಹೆಚ್ಚು ಒಲವಿರ್ತದೋ ಅವರು ಗೆದ್ದು ಬರುವಂತದ್ದು ಇದು ಪ್ರಜಾತಂತ್ರ. ಈ ಪ್ರಜಾತಂತ್ರ ಹೀಗೆ ಇದ್ರೇನೆ ಒಂದು ಸೌಂದರ್ಯ. ಇದರ ಮಧ್ಯೆ ಸುಳ್ಳು ಸುಳ್ಳು ಆಪಾದನೆಗಳನ್ನು ಹಾಕುವಂಥದ್ದು ನಾವು ಕೂಡ ಆಪಾದನೆ ಮಾಡಬಹುದಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯಾನಂದ್ ಬರ್ಲಿಕ್ಕೆ ನೇರ ಕಾರಣ ಕಾಂಗ್ರೆಸ್. ಯಾಕೆಂತ ಹೇಳಿದ್ರೆ ಸಮಾಜವಾದಿ ಮತ್ತು BSP ಯೊಂದಿಗೆ ಎಲ್ಲಿಯಾದ್ರೂ ಅಲಯನ್ಸ್ ಮಾಡಿದಿದ್ರೆ ಅಥವಾ ಹೊಂದಾಣಿಕೆ ರಾಜಕೀಯ ಮಾಡಿದ್ರೆ ಬಿಜೆಪಿಯನ್ನು ಸೋಲಿಸಬಹುದಿತ್ತು ಉತ್ತರ ಪ್ರದೇಶದಲ್ಲಿ.
Yes. Okay. Okay. Right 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 right.
ಅಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸೌಂದರ್ಯವನ್ನು ಉಳಿಸ್ಕೊಳ್ಬೇಕು, ಬಹಳಷ್ಟು ಪಕ್ಷಗಳು ಸ್ಪರ್ಧೆ ಮಾಡಬೇಕು.
ಹೌದು.
Social Democratic Party of India ನಾನು ಹೇಳಿದೆ ನೈಜ ಪರ್ಯಾಯ ಶಕ್ತಿಯಾಗಿ ಮೂಡಿ ಬರುವಂತಹ ಒಂದು ಪ್ರಯತ್ನ ಇದೆ. ಪ್ರಥಮ ಮೆಟ್ಟಿಲು ಬರಬರುತ್ತಾ ಅತ್ಯುತ್ತಮವಾದಂತಹ ಒಂದು ಜನಪರ ರಾಜಕೀಯವನ್ನ ನಾವು ಜಿಲ್ಲೆಯ ಜನತೆಗೆ ಮತ್ತು ರಾಜ್ಯದ ಜನತೆಗೆ ತೋರಿಸಿಕೊಡ್ಲಿಕ್ಕಿದ್ದೇವೆ.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವರ ಓಟ್ಗಳು ಮತಗಳು ಹಾಳಾಗುತ್ತೆ ತಮ್ಮ ಪಕ್ಷದಿಂದ, ಹಾಗಲ್ವಾ?
ನೋಡಿ, ಕಾಂಗ್ರೆಸ್ನ ಮತಗಳು ಹಾಲಾಗಿ ಕಾಂಗ್ರೆಸ್ನ ಸಮರ್ಪಕತೆ ಇಲ್ಲದ ಕಾರಣ ಈ ದೇಶದಲ್ಲಿ ಬಿಜೆಪಿ ಬೆಳೆದಿರು ಬರುವಂಥದ್ದು.
Okay.
ಇವತ್ತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಮುಖ್ಯ ಕಾರಣ ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ ನಾಯಕತ್ವದ ವೈಫಲ್ಯ. ಅದನ್ನು ಕೂಡ ನಾವು ಕೋಟ್ ಮಾಡಬೇಕಾಗ್ತದೆ.
Okay.
ಈಗ ಬಿಜೆಪಿ ಅದೇ ಮಾರ್ಗವನ್ನ ಏನು ಕಾಂಗ್ರೆಸ್ ಮಾಡ್ತಾ ಇತ್ತು ಅದಕ್ಕಿಂತ ದುಪ್ಪಟ್ಟು ಕರಪ್ಟ್ ಮತ್ತು ದುಪ್ಪಟ್ಟು ಮೋಸ ಮತ್ತು ಈ ಜನತೆಗೆ ಜನವಿರೋಧಿಯಾದಂತಹ ಕಾನೂನುಗಳನ್ನ ಇವತ್ತು ತಂದಿದೆ.
Okay.
ಈಗ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ಜನತೆ ಬೇಸತ್ತಿದ್ದಾರೆ.
Okay.
ಒಂದು ಪರ್ಯಾಯ ವ್ಯವಸ್ಥೆ ಬೇಕಲ್ಲ, ಇದನ್ನ ಗಟ್ಟಿಗೊಳಿಸುವಂತಹ, ಸದೃಢಗೊಳಿಸುವಂತಹ ಕೆಲಸವನ್ನ SDPI ಮಾಡ್ತಾ ಇರುವಂತದ್ದು.
Okay.
ಈ ಎರಡು ಪಕ್ಷಗಳು ಜನರಿಗೆ ಸಾಕಾಗಿ, ಈಗ ಒಬ್ರು ಕರೆ ಮಾಡಿದವರು ಕೂಡ ಹೇಳಿದ್ರು ಸಾಕಾಗಿ ಹೋಗಿದೆ, ಅಯ್ಯೋ ಸಾಕಪ್ಪ ಈ ಬಿಜೆಪಿ ಮತ್ತು ಕಾಂಗ್ರೆಸ್ ಅಂತ ಹೇಳುವಂಥದ್ದು.
ಸರಿ. ಓಕೆ ಓಕೆ. ಚಿತ್ತರಂಜನ್ ಬೊಂಡಾಲ ಅವರು ಡೈರೆಕ್ಟ್ ಆಗಿ ಕೇಳಬೇಕು ತಮ್ಮ ಹತ್ರ, ಏನು SDPI ಸ್ಪರ್ಧೆ ಮಾಡ್ತಾ ಇರುವಂತದ ಕಾಂಗ್ರೆಸ್ಗೆ ನಡುಕ ಹುಟ್ಟಿದೆ.
ನೋಡಿ, ನಡುಕ ಅಂತಲ್ಲ, ನಾನು ಮಾತು ಅವಾಗಲೇ ಹೇಳಿದ್ದೇನೆ, SDPI ಮತ್ತು ಈ ಸಂಘ ಪರಿವಾರ ಒಂದು ನಾಣ್ಯದ ಎರಡು ಮುಖಗಳಂತ.
ಓಕೆ, ಎಲ್ಲೋ ಒಂದ್ ಕಡೆ ಎಸ್
ನಾನು ಸ್ಪಷ್ಟವಾಗಿ ನಿಮಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಏನಂತ ಹೇಳಿದ್ರೆ, ಈ ಬಿಜೆಪಿಯ ಒಂದು ಟೀಮ್, ಈ ಬಿಜೆಪಿಯಲ್ಲಿ ಬೇರೆ ಬೇರೆ ಟೀಮ್ಗಳಿದೆ, ಅದರಲ್ಲಿ ಇದೊಂದು ಟೀಮ್ SDPI.
ಓಕೆ, ಆ ಬಿಜೆಪಿಯ ಟೀಮ್ SDPI ಹಾಗಾದ್ರೆ.
ಈ 100% ಬಿಜೆಪಿ ಟೀಮ್.
ಓಕೆ,
ನಾಳೆ ಮಿಥುನ್ ರೈ ಕರೆದು ಹೇಳ್ತಾರೆ ಏನ್ ಗೊತ್ತಾ, ಚಿತ್ತರಂಜನ್ ರವರೇ, ನೀವು RSS ಅನ್ನ ಈ ರೀತಿಯೆಲ್ಲ ಹೇಳ್ಬಾರ್ದು ಮೀಡಿಯಾದಲ್ಲಿ ಅಂತ ಹೇಳಿ
ಯಾಕೆ ಅಂತ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಒಂದು ನಿಮಿಷ ನಾನು ಮಾತಾಡುವಾಗ ಇವರು ಮಾತಾಡಬಾರ್ದು.
ಸರಿ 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 ಸರಿ,
ಅಲ್ಲ, ನೆನಪಿಸ್ಬೇಕಾಗ್ತದೆ.
ನಾನು ಒಂದು ನಿಮಿಷ ಇಲ್ಲಿ ಕೇಳಿ, ಇಲ್ಲಿ ಒಂದು ಮಾತು ಹೇಳ್ತೇನೆ.
ರಿಯಾಜ್ ಅವರೇ ಮಾತಾಡಿ, ಚಿತ್ತರಂಜನ್ ಅವರು ಮಾತಾಡಿ ಮಾತಾಡಿ ಮಾತಾಡಿ. Yes yes
ಇವತ್ತು ಬಿಜೆಪಿ ಅವರು ಮುಸ್ಲಿಮ್ಸ್ ಒಂದು ಮತಗಳು ಏನಿದೆ ಕಾಂಗ್ರೆಸ್ ವಿರುದ್ಧ ಮತಗಳನ್ನು ಡಿವೈಡ್ ಮಾಡುವಂತ ಕೆಲಸವನ್ನು ಇವರು ಯಾರು ಈ SDP ಅವರು ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಇವರಿಂದ ಬೇರೆ ಏನಿಲ್ಲ.
okay
ನೋಡಿ, ಕಳೆದ ಚುನಾವಣೆಯಲ್ಲಿಯೂ 27,000 ಮತವನ್ನು ಇವರು ಪಡೆದಿದ್ದಾರೆ. ನೋಡಿ, ಅದರ ನಂತರ ಇವರ ಮತಗಳ ಸಂಖ್ಯೆ ಕಡಿಮೆ ಆಗಿದೆ, ಹೆಚ್ಚಾಗಲಿಲ್ಲ.
ಅಲ್ಲಿ ಗೆಲುವಿನ ಅಂತರ ಗೆಲುವಿನ ಅಂತರ
ಇವರು ಖಂಡಿತವಾಗಲೂ ಹಗಲು ಕನಸು ಕಾಣಿಸ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಕಾಂಗ್ರೆಸ್ ಅನ್ನು ಮುಗಿಸ್ಬೇಕಂತ. ಬಿಜೆಪಿ ಮುಗಿಸುವಲ್ಲ ಇವರು ಕನಸು, ಇವರು Congress ಅನ್ನು ಮುಗಿಸಬೇಕು.
okay
ಮತ್ತು ಇವರು ಏನೋ ಒಂದು ಹಗಲು ಕನಸು ಕಾಣ್ತಾ ಇದ್ದಾರೆ. ಬಿಜೆಪಿಯನ್ನು ಬೆಳೆಸುವುದರ ಮೂಲಕ, ಇವರ ಕೆಲಸಗಳನ್ನು ಮಾಡುವುದರ ಮೂಲಕ ಇವರು ಬಿಜೆಪಿ ಬೆಳೆಸುವ ಕೆಲಸ ಮಾಡಿದ್ದಾರೆ ಹೊರತು ಕಾಂಗ್ರೆಸ್ ಅನ್ನು ಮುಗಿಸುವ ಇವರಿಗೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಇವರು SDP ಹುಟ್ಟಿದ ನಂತರ ಹುಟ್ಟಿದಲ್ಲ, ಕಾಂಗ್ರೆಸ್ಗೆ ಇತಿಹಾಸ ಇದೆ, ಹುಟ್ಟಿದ ನಂತರ ಅದಕ್ಕೆ ಇತಿಹಾಸ ಇದೆ. ಇವತ್ತು ಕೇಳ್ತಾರೆ ಕಾಂಗ್ರೆಸ್ ಏನು ಮಾಡಿದೆ ಅಂತ. ಕಾಂಗ್ರೆಸ್ ಇವತ್ತು ಏನು ಮಾಡಿದೆ ಅಂದ್ರೆ, ಇವತ್ತು ಏನು ಮಾಡಿದೆ ಅಂತ ಹೇಳುವವರು ಶಾಲೆ ಹೋಗಿರುವುದು, ಆ ಶಾಲೆ ಕಟ್ಟಿರುವುದು ಕಾಂಗ್ರೆಸ್. ಅವರು ಪ್ರತಿಯೊಂದು ಮಾಡಿದ ಕಾರ್ಯಕ್ರಮ, ಶಾಲೆ, ವಿದ್ಯಾಲಯ, ಯೂನಿವರ್ಸಿಟಿ, ಇವತ್ತು ಪ್ರತಿಯೊಂದು ಮಾಡಿದ ಕಾಂಗ್ರೆಸ್. ಇವತ್ತು ನಾನು ಹೇಳ್ತಾ ಇದ್ದೇನೆ, ಈ SDP ಅವರು ಕೇವಲ ಹಗಲು ಕನಸು ಕಾಣ್ತಾ ಇದ್ದಾರೆ ಹೊರತು ಇವರಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
okay okay okay, Congress ಅನ್ನುವಂತಹ ಪಕ್ಷ.
ಇವರು ಸ್ಥಳೀಯ ಚುನಾವಣೆಯಲ್ಲಿ ಗೆದ್ದಿರಬಹುದು,
ಒಂದು ನಿಮಿಷ ಮಾತನಾಡಬೇಕು,
Okay okay
ಹಾಗಂತ ಇಲ್ಲಿ ಇವರು ವಿಧಾನಸಭೆ ಆಗಲಿ ಅಥವಾ ಇವರು ಲೋಕಸಭೆಯಲ್ಲಿ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಇವರು ನಂಬುದಿಲ್ಲ ಜನಗಳು, ಮತ್ತೆ ಇವರು ನಂಬುದಿಲ್ಲ. ಯಾಕೆಂದ್ರೆ ಇವರು ದಾರಿ ತಪ್ಪಿಸುವಂತ ಕೆಲಸವನ್ನೇ ಮಾಡುದು, ಮಾಡಿದ್ದೇ ಅದನ್ನು ಇವರು.
okay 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 okay, yes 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 yes,
ಒಂದು ಮಾತನ್ನ ಹೇಳ್ಬೇಕು. ಕಾಂಗ್ರೆಸ್ ಈಗ ಸದ್ಯಕ್ಕೆ ಉಸಿರಾಡ್ತಾ ಇರುವುದು ಅಲ್ಪಸಂಖ್ಯಾತರ ಮತಗಳಿಂದ, Muslim ಸಮುದಾಯದ ಮತಗಳಿಂದ.
okay, ಸರಿ,
ಆ ಮುಸ್ಲಿಂ ಸಮುದಾಯವನ್ನ ಕಡೆಗಣಿಸ್ತಾ ಇದೆ ಇವರು.
ಓಕೆ
ನಾನಿವರಿಗೆ ಚಾಲೆಂಜ್ ಮಾಡ್ತಿ ಹೇಳ್ತೇನೆ, ಈ ಚುನಾವಣೆಯಲ್ಲಿ ಇವರು ಒಂದು ನ್ಯೂಟ್ರಲ್ ಆಗ್ಲಿ, ಕಾಂಗ್ರೆಸ್ ಪಕ್ಷ ದಕ್ಷಿಣ ಕನ್ನಡದಲ್ಲಿ ನ್ಯೂಟ್ರಲ್.
ಓಕೆ,
ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, 28 ವರ್ಷಗಳಿಂದ ಬಿಜೆಪಿಯನ್ನ ಕಾಂಗ್ರೆಸ್ಗೆ ಸೋಲಿಸಲಿಕ್ಕೆ ಆಗಿಲ್ಲ.
ಸರಿ,
ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ನ್ಯೂಟ್ರಲ್ ಆಗ್ಲಿ, ಬಿಜೆಪಿಯನ್ನ SDP ಸೋಲಿಸ್ತದಾ ಇಲ್ವಾ ಅಂತ ಹೇಳುವಂತದನ್ನ ಇವರು ನೋಡ್ಲಿ.
ಅಲ್ಲ, 28 ವರ್ಷದಿಂದ ಸೋಲಿಸಲಿಕ್ಕೆ ಆಗಲಿಲ್ಲ, ಈ ಸಲ ಸೋಲಿಸಲಿಕ್ಕೆ ಆಗಬಾರ್ದು ಅಂತ ಹೇಳಿ
ನ್ಯೂಟ್ರಲ್ ಆಗ್ಲಿ. 28 ವರ್ಷ ಯಾಕೆ ಆಗ್ಲಿಲ್ಲ? ಯಾಕೆ ಆಗ್ಲಿಲ್ಲ?
yes
ಯಾಕೆ ಆಗ್ಲಿಲ್ಲ?
ನಿಂತಿರುವುದು ಮಾತ್ರ.
yes yes,
ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ
ನೀವು ನ್ಯೂಟ್ರಲ್ ಆಗಿ, ನೀವು
okay okay
ಇವರದು.
ನ್ಯೂಟ್ರಲ್ ಆಗಿ SDPI ಬಿಜೆಪಿಯನ್ನ ಸೋಲಿಸಿ ತೋರಿಸ್ತದೆ.
ಈ ಸಲ
ರಾಜಕೀಯ ನಾವು ತೋರಿಸ್ತೇವೆ ನಿಮ್ಗೆ.
ಖಂಡಿತವಾಗಿಯೂ ಸೋಲಿಸಿದ
okay okay okay. Chittaranjan ಅವರು ಎಲ್ಲೋ ಒಂದ್ ಕಡೆ ತಾವು ಕೂಡ ಮಾತು ಹೇಳ್ತಾ ಇದ್ರ, ಬಿಜೆಪಿಯ ಬಿ ಟೀಮ್ ತರ ಕೆಲಸ ಮಾಡ್ತಾ ಇದೆ ತಾವು ಹೇಳಿದಲ್ವಾ?
ಹೌದು.
ಓಕೆ, ಹೇಳ್ತಾ ಇದ್ದೀರಾ, ಭಯ ಇದೆ ಹಾಗಾದ್ರೆ SDPI ಸ್ಪರ್ಧೆ ಮಾಡ್ತಾ ಇದೆ ಅನ್ನುವಂಥದ್ದಂದ್ರೆ.
ಅಲ್ಲ, ಬಿಜೆಪಿ ಅವರೇ ನಿಲ್ಲಿಸಿದ್ದು ಇವರನ್ನು, ಇವರು ಸ್ವಂತ ಬುದ್ಧಿ ನಿಂತದಲ್ಲ, ಇವರನ್ನು BJP ಅವರು ನಿಲ್ಲಿಸಿದ್ದು.
Okay okay okay
ನೀವು ಸ್ವಲ್ಪ ಅಲ್ಪಸಂಖ್ಯಾತರ ಮತವನ್ನು ಡಿವೈಡ್ ಮಾಡಿ, ಇಷ್ಟೇ.
ಭಯದಿಂದ ಮಕ್ಕಳು ಹುಚ್ಚ ವಹಿಸ್ಕೊಳ್ತಾರೆ, ಕಾಂಗ್ರೆಸ್ ಅವರು ಬಿ ಟೀಮ್ ಅಂತ ಹೇಳ್ತಾರೆ.
ಭಯದಿಂದಲ್ಲ, ನಾವು ಭಯದಿಂದ ಹೇಳಿದ್ರೆ ನೋಡಿ, ನಾವು ಇವರು ಖಂಡಿತವಾಗ್ಲಿ ಇವರ ಮನೆ ಬಾಗಿಲು ನಾವು ತಟ್ಟುವುದಿಲ್ಲ,
ಭಯದಿಂದ ಸಣ್ಣ ಸಣ್ಣ ಮಕ್ಕಳು ಹುಚ್ಚ ವಹಿಸ್ಕೊಳ್ತಾರೆ ಚಡ್ಡಿಯಲ್ಲಿ.
okay
ಇವರ ಬಾಗಿಲು ನಾವು ತಟ್ಟುವುದಿಲ್ಲ.
ಇವರು ನಾವು ಸ್ಪರ್ಧೆ ಮಾಡಿದ್ರೆ ಇವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ,
ಇವರು ಸ್ಪರ್ಧೆ ಮಾಡಲಿ, ಇವರ ಶಕ್ತಿ ನಾಡಿದ್ದು 23ಕ್ಕೆ ಗೊತ್ತಾಗ್ತದಲ್ಲ.
okay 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 okay, Riyaz ಬರ್ತೇನೆ ಬರ್ತೇನೆ ಬರ್ತೇನೆ.
ಅದಕ್ಕೆ ಇಂತಹ ಆರೋಪಗಳು.
ಇವರ ಬಾಗಿಲು ನಾವು ತಟ್ಟುವುದಿಲ್ಲ.
Okay okay
ಇವರ ಶಕ್ತಿ ಏನಂತ ಇಲ್ಲಿ ನಾನು 23ಕ್ಕೆ ಗೊತ್ತಾಗ್ತದೆ, ಗೊತ್ತಾಯ್ತಲ್ಲ. ಇವರಿಗೆ ಬ್ಯಾಕ್ ಬೋನೆ ಬಿಜೆಪಿ ಅವರು.
ಖಂಡಿತವಾಗಿ ಜಿಲ್ಲೆ ಜನತೆ ತೋರಿಸ್ತಾರೆ ಕಾಂಗ್ರೆಸ್ ಏನು,
ಅದು
okay ಓಕೆ ಓಕೆ, ಬರ್ತೇನೆ ಬರ್ತೇನೆ, ಸಮಯದ ಅಭಾವ ತುಂಬಾನೇ ಇದೆ.
ಏನು ಅಂತ ಹೇಳಿ ಜಿಲ್ಲೆಯ ಜನತೆ ತೋರಿಸ್ತಾರೆ.
ಸೊ ಕೊನೆಯದಾಗಿ ಕೇಳಬೇಕು ಸಂಜಯ್ ಪ್ರಭು ಅವರು, ಒಂದ್ ಕಡೆ ಬಿಜೆಪಿ ಅಂತ ಹೇಳುವಾಗ ಹಿಂದುತ್ವ ಹಿಂದುತ್ವ ಅನ್ನುವಂಥ ಅಜೆಂಡಾದಲ್ಲಿ ತಾವು ಹೋಗ್ತಾ ಇದ್ದೀರಾ, ಏನ್ ಧ್ಯೇಯ ಧೋರಣೆಗಳು ಇನ್ನು ಮುಂದಕ್ಕೆ ಏನು ಅನ್ನುವಂಥದ್ದು, ಯಾವ ಆಧಾರದ ಮೇಲೆ ಈ ಬಾರಿಯ ಎಲೆಕ್ಷನ್ ಎದುರಿಸ್ತಾ ಇದ್ದೀರಾ?
ನೋಡಿ, ನೀವು ಹಿಂದುತ್ವ ಹೇಳ್ಬೋದು, ನಾವು ರಾಷ್ಟ್ರೀಯತೆ ಅಂತ ಹೇಳುದು.
ಓಕೆ, ಎಸ್, ತಮ್ಮ ನಾಯಕರು ಡೈರೆಕ್ಟ್ ಆಗಿ ಹೇಳ್ತಾರೆ, ತಮ್ಮ ಹೋರಾಟ ಇರುವಂತದ್ದು ಹಿಂದುತ್ವದ ಬಗ್ಗೆ, ನಾವು ಪ್ರತಿಪಾದನೆ ಮಾಡುವಂಥದ್ದು ಹಿಂದುತ್ವ
ಖಾಲಿ ಹಿಂದೂಗಳಂತಲ್ಲ, ನಮ್ಮಲ್ಲಿ ಮುಸಲ್ಮಾನರು ಇದ್ದಾರೆ, ಕ್ರಿಶ್ಚಿಯನ್ರು ಇದ್ದಾರೆ. ನಾವು ರಾಷ್ಟ್ರೀಯ ನೋಡಿ ನೋಡಿ ನಾವು ಇಲ್ಲ ಇಲ್ಲ ಇಲ್ಲಿ ಕೇಳಿ, ನಾವು
ಇಲ್ಲ ಇಲ್ಲ,
ಅನ್ನುವಂಥದ್ದು ಒಪ್ಕೊಳ್ಬೇಕಾಗುತ್ತೆ.
ರಾಷ್ಟ್ರೀಯತೆ ಬಗ್ಗೆ ಇಲ್ಲಿ
ರಾಷ್ಟ್ರೀಯತೆ ಹೇಳುವಾಗ ಕ್ಲಾಸ್ ಮಾಡಿ
Yes
ರಾಷ್ಟ್ರೀಯತೆ ಯಾರು
ಹೇಳ್ಬೇಕು.
yes yes,
Bharat ಇದ್ದುಕೊಂಡು
Ambedkar ರಾಷ್ಟ್ರೀಯತೆಯ, Gandhiji
okay okay,
Bharat ದೇಶವನ್ನು ಯಾರು ಪ್ರೀತಿಸ್ತಾರೆ ಅವರಿಗೆ ಮಾತ್ರ ನಾವು
ರಾಷ್ಟ್ರೀಯತೆಯ, ಗೋಡ್ಸೆಯ ರಾಷ್ಟ್ರೀಯತೆ ಅಂತ ಹೇಳಿ ಕ್ಲಾಸ್ ಹಾಕಿ ಹೇಳ್ಬೇಕು.
ಅದನ್ನು ಹೇಳ್ಬೇಕು.
ಬೇರೆಯವರಿಗೆ
yes yes yes,
ಅವರ ರಾಷ್ಟ್ರೀಯತೆ ಚಿಂತೆ ಇಲ್ಲ, ರಾಷ್ಟ್ರೀಯತೆ ಹೇಳ್ಕೊಳ್ಳಿ,
ಮಾಡುದಿಲ್ಲ.
okay,
ಆದ್ರೆ ಕ್ಲಾಸ್ ಹಾಕಿ ಹೇಳ್ಬೇಕು.
ಯಾವ ರಾಷ್ಟ್ರೀಯತೆ ಅಂತ ಹೇಳ್ಬೇಕು ಅವರು.
ಅಲ್ಲಲ್ಲ,
ಅಂಬೇಡ್ಕರ್
yes
ಯಾವ ರಾಷ್ಟ್ರೀಯತೆ
ರಾಷ್ಟ್ರೀಯತೆಯ, ಗಾಂಧೀಜಿ
yes, okay okay,
ಗೋಡ್ಸೆಯ Gandhi
ಅಲ್ಲಲ್ಲ, ಅವ್ರು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ,
ಗೋಡ್ಸೆಯ ರಾಜಕೀಯ ಅಂತ ಹೇಳಿದ್ರೆ ನಮ್ಮ ಧಿಕ್ಕಾರ ಇದೆ.
yes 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 yes, Riyaz
ಗೋಡ್ಸೆಯ ರಾಷ್ಟ್ರೀಯತೆಗೆ ನಮ್ಮ ಧಿಕ್ಕಾರ ಇದೆ.
ಅವ್ರು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ.
ಬರ್ತೇನೆ ಬರ್ತೇನೆ. Yes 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 yes
ಈಗ ನಮ್ಮ ಕಾಂಗ್ರೆಸ್ನವ್ರು ಹೇಳಿದ್ರು, SDPI ನಮ್ಮದು ಬಿ ಟೀಮ್ ಹೇಳಿದ್ರು, ಎ ಟೀಮ್ ಹೇಳಿದ್ರು. ಯಾಕಂದ್ರೆ team ಅವರೇ ಕಟ್ತಾ ಇದ್ದಾರೆ.
yes, okay
ಯಾಕಂತ ಕೇಳಿದ್ರೆ ಮಹಾಗಠಬಂಧನಿಗೆ ಅವರಿಗೆ ಕೆಲವು ಟೀಮ್ ಬೇಕು. ಈಗ 11 ಜನ ಸಲ್ಲ 15 ಜನ ಆಗಿ ಕೆಲವರು ಎಕ್ಸ್ಟ್ರಾ ಪ್ಲೇಯರ್ ಆಗಿ ಅಲ್ಲಲ್ಲಿ ಇದ್ದಾರೆ.
okay okay
ನಮ್ಮ JDS ಇಲ್ಲಿ ಕೇಳಿ,
ಆಗ NDAದಲ್ಲಿ ತುಂಬಾ ಜನ ಇದ್ದಾರೆ, ಅದನ್ನು
okay
JDS ಎಲ್ಲ ಎಕ್ಸ್ಟ್ರಾ ಪ್ಲೇಯರ್ ಈಗ.
ನೆನಪು ಮಾಡ್ಕೊಳ್ಬೇಕು.
ಯಾಕಂತ ಕೇಳಿ ನಿಮ್ಗೆ ಗೊತ್ತುಂಟು ಮಕ್ಕಳು, ಇವತ್ತು ಇಷ್ಟು ದೊಡ್ಡ ಕಾಂಗ್ರೆಸ್ ಮಾತಾಡುವವರಿಗೆ ಉಡುಪಿಯಲ್ಲಿ ಒಂದು, ಚಿಕ್ಕಮಗಳೂರಿನಲ್ಲಿ ಇಂದಿರಾ ಗಾಂಧಿ ಅವರು ಸಮೇತ ವಿನ್ ಆಗಿದ್ದಾರೆ.
yes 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 yes,
ಆದ್ರೆ ಸಮೇತ ಇವರಿಗೊಂದು ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಆಗುದಿಲ್ಲ. ಉತ್ತರ ಕನ್ನಡದಲ್ಲಿ ಹಾಕ್ಲಿಕ್ಕೆ ದೇವೇಗೌಡರು ಬೇಡ ಹೇಳಿದ್ರೆ ಆಯ್ತು ಅಂತ ಹೇಳ್ತಾರೆ. ಅಲ್ಲಿವರೆಗೆ ಕಾಂಗ್ರೆಸ್ ಇದ್ದು ರಾಷ್ಟ್ರೀಯ ಪಕ್ಷ ಹೇಳಿ ಏನ್ ಹೇಳಿ, ಆದ್ರೆ ಅಲ್ಲಿವರೆಗೆ ಅವರ ಪರಿಸ್ಥಿತಿ ಬಂದಿದೆ, ಚಿಂತಾಜನಕ ಪರಿಸ್ಥಿತಿ.
okay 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 okay,
ಇಲ್ಲಿ ಕೂತ್ಕೊಂಡು ಹೇಳ್ತಾರೆ SDPI ನಮ್ದು ಬಿ ಟೀಮ್, ಮತ್ತೊಂದು ಎ ಟೀಮ್ ಅಂತ ಹೇಳ್ತಾರೆ. ಇವರು ಎಲ್ಲಾ ಟೀಮ್ಗಳನ್ನು ಕಟ್ತಾ ಇದ್ದಾರೆ. ಆ ಟೀಮ್ ನಲ್ಲಿ ಒಂದೊಂದೇ ಪ್ಲೇಯರ್ ಬಿಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಮತ್ತೆ ಇವರು ಸಮೇತ ಇದ್ದಾರೆ.
yes yes yes. ಕೊನೆಯದಾಗಿ ಇಲ್ಲಿಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ, ಏನ್ ಹೇಳ್ತೀರಾ ಅಂತ ಹೇಳಿ, ಯಾವ ಆಧಾರದ ಮೇಲೆ ಚುನಾವಣೆ ಎದುರಿಸ್ತಾ ಇದ್ರೆ? ಎಸ್ ಚಿತ್ತರಂಜನ್ ಬೊಂಡಾಳ ಅವರು ಕೊನೆಯದಾಗಿ.
ನಾವು ಇವತ್ತು ಇವಾಗಲೇ ನಮ್ಮ ನಂಬರ್ 1 ಸಂಸದ ಅಂತ ಏನಿದ್ದಾರೆ, ಅವರ ಸ್ವಯಂ ಘೋಷಿತ ನಂಬರ್ 1 ಸಂಸದ ಹೇಳ್ಕೊಳ್ತಿದ್ದಾರೆ, ಅವರ ಕೊಡುಗೆ ಏನು, ಅವರ ವೈಫಲ್ಯಗಳು, ಎಲ್ಲ ವೈಫಲ್ಯಗಳೇ.
Yes yes yes,
10 ವರ್ಷದಲ್ಲಿ ಏನೂ ಮಾಡಲಿಲ್ಲ. ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಬಿಜೆಪಿ ಅವರು ಪ್ರಭು ಶ್ರೀರಾಮಚಂದ್ರನ ಹೆಸರಲ್ಲಿ ಓಟು ಕೇಳಿದ್ರು. ಇವತ್ತು ಆ ಪ್ರಭು ಶ್ರೀರಾಮಚಂದ್ರನನ್ನು ಬಿಸಿಲಲ್ಲಿ ನಿಲ್ಲಿಸಿದ್ದಾರೆ 27 ವರ್ಷದಿಂದ.
okay okay
ಇವತ್ತು ಅವರಿಗೆ ಇವತ್ತಿಗೂ ರಾಮ ಮಂದಿರ ಕಟ್ಟಲಿಕ್ಕೆ ಆಗಲಿಲ್ಲ. ಆಗಿದ್ದ ಆಗ್ಲಿ ಯಾಕೆ ಇವರು ಸುಮ್ಮನೆ ಇಲ್ಲದೆ ಧರ್ಮ ರಾಜಕಾರಣ ಮಾಡ್ತಿದ್ದಾರೆ? ಇವರು ಮಾಡಿದ ಕೆಲಸ ಹೇಳಿಕೊಂಡು ರಾಜಕಾರಣ ಮಾಡಲಿ. ಅದು ಬಿಟ್ಟು ಮೋದಿ ಅವರ ಹೆಸರನ್ನು ಯಾಕೆ ಕೇಳ್ಕೊಳ್ತಾರೆ?
okay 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 okay
ಇವತ್ತು ಹೇಳ್ತಿದ್ದಾರೆ ಇವರ ಕಾರ್ಯಕರ್ತರು, ನೀವು ಮೋದಿಗೆ ಓಟ್ ಕೊಡಿ.
okay, BJP sir, okay okay, yes
ಒಂದು ನಿಮಿಷ ಹೇಳ್ತೀನಿ, ನೀವು ಮೋದಿಗೆ ಓಟ್ ಕೊಡಿ. ಹಾಗಾದ್ರೆ ಇಲ್ಲಿ ಸಂಸದರು ಇಲ್ವಾ? ಯಾಕೆ ಇವರು ಇವರ ವೈಫಲ್ಯ, ಇವರು ಏನು ಹೇಳ್ತಾರೆ, ಇವರು ನಮ್ಮ ಹೈಕಮಾಂಡ್ ಹೇಳಿದಾಗೆ ಇವರು ಕಳಪೆ.
yes, okay okay okay
ಹಾಗಾದ್ರೆ ಒಪ್ಪಿಕೊಂಡಾಗೆ ಆಯ್ತಲ್ಲ, ಇವರು ಯಾಕೆ Modi ಹೆಸರು ಹೇಳುದು? ಇವರು ತಾಕತ್ತಿದ್ರೆ ಇವರ ಹೆಸರಲ್ಲಿ ಇವರು ಮಾಡಿದ ಕೆಲಸವನ್ನು ತೋರಿಸಿ ಓಟ್ ಕೇಳಿ ಅಲ್ವಾ?
okay okay, Modi ಅವರ ನಾಯಕರು ಅವರ ಹೆಸರು ಹೇಳ್ತಾರೆ, ಬೇರೆ ಯಾರ ಹೆಸರು ಹೇಳ್ಬೇಕಲ್ವಾ?
ಅಲ್ಲ, ಇವರ
ಓಕೆ ಓಕೆ, ಎಸ್ ಚಿತ್ತರಂಜನ್
ಅಲ್ಲ, ಇವರು ರಾಹುಲ್ ಗಾಂಧಿ ಹೇಳುದಿಲ್ಲ.
ಕೆಲಸ ಓಟ್ ಕೇಳಿ ಅಲ್ವಾ?
ಅವರು ಬರ್ತೇನೆ ಬರ್ತೇನೆ. ಚಿತ್ತರಂಜನ್ ಅವರೇ, ಎಲ್ಲೋ ಒಂದ್ ಕಡೆ ಬಿಜೆಪಿ ವೈಫಲ್ಯಗಳನ್ನು ಎತ್ತಿ ತೋರಿಸಿ ತಾವು ಈ ಬಾರಿಯ ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇದ್ದೀರಾ ಅಲ್ವಾ?
ಮಾತ್ರವಲ್ಲ, ಇವತ್ತು
ಎಸ್, ಡೈರೆಕ್ಟ್ ಆಗಿ ರಿಯಾಜ್ ಫರಂಗಿಪೇಟೆ ಅವರು ಕೊನೆಯದಾಗಿ ಯಾವ ಆಧಾರದ ಮೇಲೆ ಈ ಬಾರಿಯ ಚುನಾವಣೆ?
ನಮ್ಗೆ ಇಲ್ಲಿ ಬಹಳ ಸ್ಪಷ್ಟತೆ ಇದೆ. ಈಗ ನಾವೊಂದು ಸಣ್ಣ ಕ್ಲಾರಿಫಿಕೇಶನ್ ಕೂಡ ಕೊಡ್ತೇನೆ ಈ ಸಂದರ್ಭದಲ್ಲಿ.
Yes, okay okay okay,
B team B team ಅಂತ ಹೇಳುವವರು ಇಲ್ಲಿ ಉಮೇಶ್ ಜಾಧವ್ ಕಾಂಗ್ರೆಸ್ನಿಂದ ಯಾವ ಪಕ್ಷಕ್ಕೆ ಹೋದರು ಅನ್ನುವಂಥದ್ದು ಇದೆ.
yes
SM Krishna ಕಾಂಗ್ರೆಸ್ನಿಂದ ಬಿಜೆಪಿ ಲಿಂಕ್ ಎಲ್ಲಿಂದ ಎಲ್ಲಿಗೆ ಇದೆ ಅಂತ ಹೇಳಿದ್ರೆ, ಹಾಸನದಲ್ಲಿ ಮಂಜು ಅನ್ನುವಂತಹ ಕಾಂಗ್ರೆಸ್ನ ಪ್ರಬಲ ನಾಯಕ ಇವತ್ತು ಬಿಜೆಪಿಯ ಕ್ಯಾಂಡಿಡೇಟ್, ಮೈಸೂರಿನಲ್ಲಿ RSS ನ ಮುಖಂಡ ಇವತ್ತು ಕಾಂಗ್ರೆಸ್ನಲ್ಲಿ ಕ್ಯಾಂಡಿಡೇಟ್.
yes yes, ಹೌದು,
ಇದು ಇಂತಹ ಒಂದು ಇಂಟರ್ಲಿಂಕ್ ಕಾಂಗ್ರೆಸ್ ಮತ್ತೆ ಬಿಜೆಪಿದು ಬಹಳ ಜಗಜ್ಜಾಹಿರಾಗಿದೆ.
yes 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 yes, okay okay okay, ಯಾವ ಆಧಾರದ
ಅದೇನಿಲ್ಲ.
ನಮ್ಮ ಆಧಾರ Congress ಮತ್ತು ಬಿಜೆಪಿಯ ವೈಫಲ್ಯ ಮತ್ತು ಕಾಂಗ್ರೆಸ್ ಪಕ್ಷ ಅಲ್ಪಸಂಖ್ಯಾತ ಸಮುದಾಯವನ್ನ ಕಡೆಗಣಿಸಿರುವಂತಹ ಒಂದು ಅಸ್ತ್ರವನ್ನ ಇಟ್ಟುಕೊಂಡು 2019ರ ಈ ಲೋಕಸಭಾ ಚುನಾವಣೆಯನ್ನು ನಾವು ಸ್ಪರ್ಧಿಸ್ತೇವೆ.
ಮೇಲೆ ಈ ಬಾರಿಯ ಚುನಾವಣೆ? Yes, okay okay
ನೈಜವಾದಂತಹ ಪರ್ಯಾಯ ಶಕ್ತಿಯಾಗಿ Social Democratic Party of India Dakshina Kannada ಜಿಲ್ಲೆಯಲ್ಲಿ ಮೂಡಿಬರಲಿದೆ.
ಓಕೆ ಎಸ್ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಕರಾವಳಿಯ ಲೋಕಸಭಾ ಕ್ಷೇತ್ರ ಚುನಾವಣೆ ರಂಗೇರ್ತಾ ಇದೆ, ಅಭ್ಯರ್ಥಿಗಳ ಘೋಷಣೆ ಕೂಡ ಆಗಿದೆ. ಇನ್ನೇನಿದ್ರು ಕೂಡ ನಮ್ಮ ಕೆಲಸ ಅಂದ್ರೆ ಜನಗಳ ಕೆಲಸ, ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡಬೇಕು. ನಿಜವಾಗ್ಲೂ ಕೂಡ ಸರಿಯಾದ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವಂತಹ ಕರ್ತವ್ಯ ನಮ್ಮದು ಅನ್ನುವಂಥದ್ದು. ಒಂದ್ ಕಡೆ ಬಿಜೆಪಿಯಿಂದ ಹಾಲಿ ಸಂಸದರಿಗೆ ಮೂರನೇ ಬಾರಿಗೆ ಅವಕಾಶ ಸಿಕ್ಕಿದೆ ನಳಿನ್ ಕುಮಾರ್ ಕಟೀಲ್ ಅವರಿಗೆ. ಅದೇ ರೀತಿ ಮಿಥುನ್ ರೈ ಕಾಂಗ್ರೆಸ್ನಿಂದ ಯುವ ನಾಯಕ, ಅದೇ ರೀತಿ SDPI ಇಂದ ಇಲಿಯಾಸ್ ತುಂಬೆ ಅವರು ಆಯ್ಕೆಯಾಗಿದ್ದಾರೆ ಅಭ್ಯರ್ಥಿಯಾಗಿ. ಎಸ್ ಗಣ್ಯ ವ್ಯಕ್ತಿಗಳು ನಮ್ಮ ಜೊತೆ ಇದ್ರು. ರಿಯಾಜ್ ಫರಂಗಿಪೇಟೆ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ SDPI. Thank you sir, thank you so much. ಅದೇ ರೀತಿ ಚಿತ್ತರಂಜನ್ ಬೊಂಡಾಲ ಅವರು ಕಾಂಗ್ರೆಸ್ ಮುಖಂಡ, thank you sir, thank you so much. ಸಂಜಯ್ ಪ್ರಭು ಅವರು ಬಿ ಜೆ ಪಿ ವಕ್ತರು, thank you sir, thank you so much. Yes ವೀಕ್ಷಕರೇ, ಮೂವರು ಗಣ್ಯ ವ್ಯಕ್ತಿಗಳು ಇವರು. ಅದೇ ರೀತಿ ಮೂವರು ಕ್ಯಾಂಡಿಡೇಟ್ಗಳು ನಮ್ಮ ಮಂಗಳೂರಿಗಿದ್ದಾರೆ, ನಮ್ಮ ಕರಾವಳಿಗಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಎರಡು ಮಾಡ್ತಾ ಇದೆ. ಅಬ್ಬರದ ಪ್ರಚಾರಗಳಲ್ಲಿ ಮೂರು ಪಕ್ಷಗಳು ತೊಡಗಿಕೊಂಡಿದೆ. ಮತದಾರ ಯಾರ ಕಡೆ ಒಲವು ಮೂಡ್ತಾನೆ, ವಿಜಯಲಕ್ಷ್ಮಿ ಯಾರ ಕಡೆಗೆ ಒಲಿತಾಳೆ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲ 24.